ಎಲ್ಲರಿಗೂ ನಮಸ್ಕಾರ. ನಿಮ್ಮ Shravs Kalpavruksha ಚಾನಲ್ಗೆ ಸ್ವಾಗತ. ಇವತ್ತು ಒಂದು ಸಿಂಪಲ್ ಆಗಿರ್ತಕ್ಕಂಥ ಇಡ್ಲಿ, ದೋಸೆ ಹಾಗೆ ಪಡ್ಡಿಗೆ ಕಾಂಬಿನೇಷನ್ ಆಗಿರ್ತಕ್ಕಂಥ ಕಾಯಿ ಚಟ್ನಿ ಯಾವ ರೀತಿ ಮಾಡೋದು ಅಂತ ತೋರಿಸ್ತಿದ್ದೀನಿ. ಈ ರೀತಿ ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ರೀತಿ ಚಟ್ನಿನ ಉಡುಪಿ ಹೋಟೆಲ್ಗಳಲ್ಲಿ ಹಾಗೆ ದಕ್ಷಿಣ ಕನ್ನಡ ಜಿಲ್ಲೆಯೊಳಗೆ ಭಾಳ ಮಾಡ್ತಾರೆ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ 1 ಕಪ್ ಅಥವಾ 1 ಕಪ್ಪಿಗಿಂತ ಕಡಿಮೆ ಆಗುವಷ್ಟು ಕೊಬ್ಬರಿನ ಮೇಲ್ಗಡೆ ಸಿಪ್ಪೆ ಇರುತ್ತಲ್ಲ ಅದನ್ನು ತೆಗೆದಿಟ್ಕೊಂಡಿದ್ದೆ. ಈ ರೀತಿ ತೆಗೆದು ಹಾಕೊಳ್ಳೋದೇ ಒಂದು ಚಟ್ನಿಗೆ ರುಚಿ ಬೇರೆ ಕೊಡ್ತದೆ. ಹಾಗಾಗಿ ನಾನು ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಬಿಡಿಸಿಟ್ಕೊಂಡಿದ್ದೆ, ಅದನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. 1 ಇಂಚ್ ಆಗುವಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ. ನೀವು ಕ್ವಾಂಟಿಟಿ ಕೊಬ್ಬರಿದು ಜಾಸ್ತಿ ತೊಗೊಂಡಿದ್ರಿ, ಕಾಯ್ದು ಜಾಸ್ತಿ ತೊಗೊಂಡಿದ್ರಿ ಅಂದರೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಗೆ ಒಂದು ಸ್ವಲ್ಪ 1-2 ಇಂಚ್ ಆಗುವಷ್ಟು ನಾನಿಲ್ಲಿ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಹುಣಸೆಹಣ್ಣು ತೊಗೊಳೋದಕ್ಕೆ ಮೇನ್ ಕಾರಣ ಚಟ್ನಿ ಭಾಳ ಹೊತ್ತವರೆಗೂ ಅಂದರೆ ಸಂಜೆವರೆಗೂ ತಡ್ಕೋಬೇಕು, ಹಾಳಾಗದೆ ಇರಲಿ ಅನ್ನೋದಕ್ಕೋಸ್ಕರ ಹುಣಸೆಹಣ್ಣನ್ನು ನಾನು ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಕಲರ್ ನಿಮಗೆ ವೈಟ್ ಒಳಗೆ ಬೇಕು ಅಂದರೆ ಸ್ವಲ್ಪ ಕೊತ್ತಂಬರಿನ ನೀವು ಕಡಿಮೆ ಹಾಕ್ಕೊಳ್ಳಿ. ಪರವಾಗಿಲ್ಲ ನಡೀತದ ಅಂತಂದರೆ ಜಾಸ್ತಿನ ಹಾಕ್ಕೊಳ್ಬೋದು. ಹಾಗೆ ಒಂದು ಸ್ವಲ್ಪ ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ನಾನಿಲ್ಲಿ ಯಾವುದನ್ನು ಫ್ರೈ ಮಾಡಿಲ್ಲ, ಅಂದರೆ ಹುರ್ಕೊಳ್ದೆ ಹಾಕ್ಕೊಳ್ತಿದ್ದೀನಿ. ಅಲ್ಲಿ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಒಳಗಿರ್ಬೋದು, ಉಡುಪಿ ಹೋಟೆಲ್ಗಳಲ್ಲಿ ಇರ್ಬೋದು, ಇದೇ ರೀತಿ ಚಟ್ನಿನ ಮಾಡಿರ್ತಾರೆ. ಹಾಗೆ ಇದು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಇದಕ್ಕೆ ಯಾವುದೇ ರೀತಿಯ ಹುರ್ಗಡ್ಲೆ ಇರಲಿ ಅಥವಾ ಕಡಲೆ ಬೀಜ ಇರಲಿ ಯಾವುದನ್ನು ಸೇರಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆದರೆ ಇಲ್ಲೇನು ಅಂತಂದರೆ ನಾವು ಕೊಬ್ಬರಿದು ಮೇಲ್ಗಡೆ ಸಿಪ್ಪೆ ತೆಗೆದು ಹಾಕ್ಕೊಳ್ಳೋದೇ ಒಂದು ಮೇನ್ ಆಗಿರ್ತಕ್ಕಂಥ ಕಾನ್ಸೆಪ್ಟು. ಯಾಕಂದರೆ ಆ ರೀತಿ ತೆಗೆದಾಗ ನಮಗೆ ಚಟ್ನಿದು ಒಂದು ಟೇಸ್ಟ್ ಬೇರೆ ರೀತಿ ಕೊಡ್ತದೆ. ಈಗ ಇದನ್ನು ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಇದೇನಾದರೂ ನೀವು ಚಟ್ನಿನ ಇಡ್ಲಿಗೆ ಬಳಸ್ತಿದ್ರಿ ಅಂದರೆ ಇಷ್ಟು ತರಿ ತರಿ ಆಗಿರುತ್ತೆ ರೀತಿ ಒಳಗೆ, ಅಂದರೆ ನುಣ್ಣಗೆ ಮಾಡ್ಕೊಳ್ಳಿ. ಅಕಸ್ಮಾತ್ ನೀವೇನಾದರೂ ಪಡ್ಡು ಅಥವಾ ದೋಸೆಗೆ ಮಾಡ್ತಿದ್ರಿ ಅಂತಂದರೆ ಒಂದು ಸ್ವಲ್ಪ ತರಿ ತರಿ ಆಗಿದ್ದರೆ ನಡೀತದೆ. ನಾನಿವತ್ತಿಲ್ಲಿ ಇದನ್ನು ಒಂದು ಸ್ವಲ್ಪ ಇಡ್ಲಿಗೆ ಬಳಸ್ತಿರೋದ್ರಿಂದ ನುಣ್ಣಗೆ ರುಬ್ಕೊಂಡಿದ್ದೀನಿ. ಹಾಗೆ ಎಷ್ಟು ಬೇಕಷ್ಟು ನೀರು ಹಾಕ್ಕೊಂಡು ಈ ರೀತಿ ಕನ್ಸಿಸ್ಟೆನ್ಸಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಒಂದ್ಸರಿ ನಾವು ನಾರ್ಮಲ್ಲಾಗಿ ಕಡಲೆ ಬೀಜ ಅಥವಾ ಶೇಂಗಾ ಬೀಜ ಹಾಕಿ ಅಥವಾ ಪುಟಾಣಿ ಹಾಕಿ ಮಾಡಿರ್ತೀವಿ. ಬಟ್ ಇದಕ್ಕೆ ನಾವು ಯಾವುದೇ ರೀತಿಯ ಪುಟಾಣಿ ಕಡಲೆ ಬೀಜ ಹಾಕಿಲ್ಲ. ಈಗ ನೋಡಿ, ಒಂದು ನಾರ್ಮಲ್ ಆಗಿರ್ತಕ್ಕಂಥ ಒಗ್ಗರಣೆ ಅಂದರೆ ಎಣ್ಣೆ ಕಾಯಕ್ಕಿಟ್ಟಿದ್ದೆ. ಎಣ್ಣೆಗೆ ಒಂದು ಸ್ವಲ್ಪ ಸಾಸಿವೆ, ಹಾಗೆ ಒಂದು ಸ್ವಲ್ಪ ಉದ್ದಿನಬೇಳೆ, ಒಣಮೆಣ್ಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಒಂದು ಸ್ವಲ್ಪ ಹಿಂಗೆ ಹಾಕ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೆ, ಅದನ್ನು ಸೇರಿಸ್ಕೊಂಡಿದ್ದೀನಿ. ನೀವು ತಡ್ಕ ಬೇಕು ಅಂದರೆ ಕೊಟ್ಕೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ. ಕೆಲವೊಂದು ಸರಿ ಉಡುಪಿ ಹೋಟೆಲ್ಗಳಲ್ಲಿ ಅಥವಾ ದಕ್ಷಿಣ ಕನ್ನಡ ಸೈಡ್ ನಾನು ನೋಡಿರೋ ಪ್ರಕಾರ ತಡ್ಕ ಕೊಡೋದು ಕಡಿಮೆ ಚಟ್ನಿಗೆ. ಬಟ್ ನಾನಿಲ್ಲಿ ಕೊಟ್ಕೊಂಡಿದ್ದೀನಿ, ನೀವು ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈಗ ನಮಗೆ ಬೇಕಾಗಿರ್ತಕ್ಕಂಥ ಉಡುಪಿ ಹೋಟೆಲ್ ಶೈಲಿ ಒಳಗಿರ್ತಕ್ಕಂಥ ಕಾಯಿ ಚಟ್ನಿ ಪರ್ಫೆಕ್ಟಾಗಿ ರೆಡಿಯಾಗಿತ್ತು. ನಾನು ಇದನ್ನು ಒಂದು ಇಡ್ಲಿ ಮಾಡಿದ್ದೆ, ಇಡ್ಲಿ ಜೊತೆಗೆ ಸರ್ವ್ ಮಾಡ್ತಿದ್ದೀನಿ. ಈ ಚಟ್ನಿಯಲ್ಲಿ ಮೇನ್ ಆಗಿರೋದು ಏನು ಅಂತಂದರೆ, ನಾರ್ಮಲಾಗಿ ನಾವು ಇದೇ ರೀತಿ ಮಾಡಿರ್ತೀವಿ, ಬಟ್ ಮೇನ್ ಆಗಿರೋದೇನು ಅಂದರೆ ಆ ಒಂದು ಕಾಯಿ ಮೇಲೆ ಇರ್ತಕ್ಕಂಥ ಒಂದು ಬ್ರೌನಿಷ್ ಕಲರ್ ಒಳಗೆ ಇರ್ತದಲ್ಲ ಸಿಪ್ಪೆ, ಅದನ್ನು ತೆಗೆದು ಮಾಡೋದೇ ಮೇನು. ಹಾಗಾಗಿ ಅದನ್ನು ತಕ್ಕೊಂಡು ನೀವು ಈ ರೀತಿ ಚಟ್ನಿ ಮಾಡ್ಕೊಂಡ್ರಿ ಅಂತಂದರೆ ಉಡುಪಿ ಹೋಟೆಲ್ಗಳಲ್ಲಿ ಮಾಡ್ತಕ್ಕಂಥ ಅಥವಾ ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ ಮಾಡ್ತಕ್ಕಂಥ ನಮಗೆ ಬೇಕಾಗಿರ್ತಕ್ಕಂಥ ಕಾಯಿ ಚಟ್ನಿ ಸೂಪರಾಗಿ ರೆಡಿಯಾಗಿರ್ತದೆ. I hope ಇವತ್ತು ನಾನು ಮಾಡಿರ್ತಕ್ಕಂಥ ಕಾಯಿ ಚಟ್ನಿ ನಿಮಗೆ ಭಾಳ ಇಷ್ಟ ಆಗದ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದ.